ಇವತ್ತು ನಮ್ಮ ಜೊತೆ ಇದ್ದಾರೆ ಮಿರಾಕಲ್ ಫುಡ್ ಸಂಸ್ಥಾಪಕರು ಹಾಗೂ ಆಹಾರ ತಜ್ಞರಾದಂತಹ ಮಿಸ್ಟರ್ ಶಿವಾನಂದ್ ಬಳ್ಳೂರು. Back to our show.
Thank you.
Thank you sir. Sir, ಇವತ್ತು ನೀವು ಅದ ಬಂಜೆತನದ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಹೇಳಿದ್ರಿ. ಸೊ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ಬಂಜೆತನ?
ಬಂಜೆತನ, infertility ಹಾಗೂ ಕೆಲವು ತಮ್ಮ ಕಪಲ್ಸ್ಗಳು ಈಗ ಏನಿದ್ದಾರೆ, ಹೊಸದಾಗಿ ಏನ್ ಮ್ಯಾರೇಜ್ ಆಗಿರ್ತಾರೆ, ಈಗಿನ ಯುವ ಜನತೆಯಲ್ಲಿ ತುಂಬಾ ಸಮಸ್ಯೆ ಆಗಿ ಕಾಡ್ತಾ ಇದೆ.
ಹ್ಮ್ ಹಾ ಸರ್.
ನಾಲ್ಕು ಐದು ವರ್ಷಗಳಾದ್ರೂ ಅವರಿಗೆ ಮಕ್ಕಳಾಗ್ತಾ ಇಲ್ಲ, ಹತ್ತತ್ತು ವರ್ಷ ಆದ್ರೂ ಅವ್ರಿಗೆ ಇಂದು ಗರ್ಭ ಧಾರಿಸ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್
ಇದರ ಸಮಸ್ಯೆಯನ್ನು ಕುರಿತು ಇವತ್ತ ಯುವ ಜನತೆಯಲ್ಲಿ ಒಂದು ಮಾಹಿತಿ ನೀಡ್ಬೇಕಂತ ಹೇಳಿ ಇವತ್ತೇನ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಹಾ ಸರ್.
ಅದೇ ಕಾರ್ಯಕ್ರಮದಿಂದ ಇವತ್ತು ಪ್ರತಿಯೊಬ್ಬರಿಗೂ ಇದರಿಂದ ಅನುಕೂಲ ಆಗಲಿ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸರ್, ಅದೇ ಸರ್, ಈಗ ಬಂಜೆತನ ಯಾವ ಕಾರಣಕ್ಕಾಗಿ ಬರುತ್ತೆ ಸರ್?
ಬಂಜೆತನ ಈಗಿಂದ ಏನೈತೆ ಅಂದ್ರೆ, ಪ್ರತಿಯೊಬ್ಬರು ಇವತ್ತ ಒಂದು ಹುಡುಗರಿಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ಮಾಡ್ತಾ ಇದ್ದಾರೆ.
ಹ್ಮ್ ಹುಡುಗರಿಗೆ. ಹಾ ಹಾ ಸರ್.
ಕಾರಣ ಬಂಜೆ ಇವಳು, ಆ, ಇವರಿಗೆ ಗರ್ಭ ಧರ್ಸಕ್ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿ.
ಹ್ಮ್
ಕಾರಣ ನೋಡಿದ್ರೆ ಇಬ್ಬರಿಗೂ ಇದೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದೆ.
ಕಾರಣ ಇಬ್ಬರಿಗೂ ಇರ್ತೈತಿ. ಈಗ ಹಳ್ಳಿ ಒಳಗೆ ಏನ್ ಸರ, ಮದ್ವೆ ಆಗಿ ಒಂದ್ ಐದ್ ವರ್ಷ, ಆರ್ ವರ್ಷ, ಹತ್ತತ್ತು ವರ್ಷ ಆದ್ರೂ ಮಗು ಆಗ್ತಿರೋದಿಲ್ಲ. ಅವ್ರಿಗೆ ಮನ್ಯಾನ್ ಮಂದಿನ ಹೇಳ್ತಾರೆ, ಇವಳು ಬಂಜೆ ಅದಾಳ, ಇವಳಿಗೆ ಮಗು ಆಗತಿಲ್ಲ, ಇನ್ನ ಇನ್ನೊಂದ್ ಬ್ಯಾರೆ ನನ್ ಮಗನಿಗೆ ಇನ್ನೊಂದ್ ಮದ್ವಿ ಮಾಡೋಣ ಅಂತ ಹೇಳ್ತಾರ. ಇದು ಎಷ್ಟರ ಮಟ್ಟಿಗೆ ಸರಿ ನಿಮ್ ಪ್ರಕಾರ?
ಇದೆಲ್ಲ ತಪ್ಪು ಕಲ್ಪನೆ ಇದೆ. ಯಾಕಂತಂದ್ರೆ ಇವತ್ತು ಲೈಫ್ ಸ್ಟೈಲ್ ಯಾವ ರೀತಿ ಚೇಂಜ್ ಆಗ್ಬಿಟ್ಟಿದೆ ಅಂದ್ರೆ, ಕೇವಲ ಹೆಣ್ಣು ಮಗಳಿಗೆ ಮಾತ್ರ ನಾವು ದೂಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕಂತಂದ್ರೆ ಇವತ್ತು ಹುಡುಗರಲ್ಲಿ ತುಂಬಾ ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ, ಆಮೇಲೆ ಸಿಗರೇಟ್ ಸೇದ್ತಾ ಇದ್ದಾರೆ, ಆಮೇಲೆ ಟೊಬ್ಯಾಕೊ, ತಂಬಾಕನ್ನು, ಗುಟ್ಕಾ ಎಲ್ಲ ಸೇವಿಸ್ತಾ ಇದ್ದಾರೆ.
ಹ್ಮ್
ಅವ್ರದ್ದು ಸ್ಪರ್ಮ್ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಇವತ್ತು ಜೀರೋ ತೋರಿಸ್ತಾ ಇದೆ.
ಓಕೆ, ಅಂದ್ರೆ ನಿಮ್ ಪ್ರಕಾರ ಹುಡುಗರ್ದು ಇದರೊಳಗೆ ತಪ್ಪೈತಿ ಅಂತ ಹೇಳಿ.
ಆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್, ಐವತ್ತು ಪ್ರತಿಶತ ಹೆಣ್ಣಿಂದ ಏನು ದೋಷ ಇದರಲ್ಲಿದೆ, ಐವತ್ತು ಪರ್ಸೆಂಟ್ ಹುಡುಗರ್ದಿದೆ. ಅದಕ್ಕೆ ನಾವು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದರ ದೋಷವನ್ನು ಇವತ್ತು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ನಿಮ್ ಪ್ರಕಾರ ಯಾವ ವಯಸ್ಸಿಗೆ ಮದ್ವೆ ಆಗ್ಬೇಕು? ಅಂದ್ರ ಇಂಥದ್ದು ಏನು ತೊಂದ್ರೆ ಬರಬಾರ್ದು ಅಂತ ಹೇಳಿದ್ರೆ ಯಾವ ಏಜಿಗೆ ಮದ್ವೆ ಆಗ್ಬೇಕು ಒಂದ್ ಹುಡುಗಿ ಅಥವಾ ಒಂದ್ ಹುಡುಗ?
ಇದರಲ್ಲಿ ವಯಸ್ಸಿನ ಮಿತಿ ಹೇಳೋಕ್ಕಿಂತ ಇವತ್ತಿನ ಜೀವನ ಶೈಲಿ ಏನು ಬದಲಾವಣೆ ಆಗಿದೆ, ಹೆಣ್ಣು ಮಕ್ಕಳಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು, ಆಮೇಲೆ ನೀವು ಮ್ಯಾರೇಜ್ ಆಗಿಂದ ಮ್ಯಾರೇಜ್ ಆಗೋಕ್ಕಿಂತ ಮೊದಲು ಅದ್ರ ಬಗ್ಗೆ ಪರಿಕಲ್ಪನೆಗಳು ಅವ್ರಿಗೆ ಜಾಸ್ತಿ ಇರೋದಿಲ್ಲ.
ಹ್ಮ್ ಹ್ಮ್
ಮ್ಯಾರೇಜ್ ಆಗಿಂದ ತಾಯಿ ಏನ ಮಾತೃತ್ವನೇ ಒಂದು ಹೆಣ್ಣಿಗೆ ಶೋಭೆ.
ಹ್ಮ್
ಅವಳು ಯಾವಾಗ ತಾಯಿ ಆಗ್ತಾಳೆ ಅವಾಗ ಮಾತ್ರ ಅವಳಿಗೆ ಹೆಣ್ಣತನಕ್ಕೆ ಒಂದು ವ್ಯಾಲ್ಯೂ ಬರುತ್ತೆ, ಒಂದು ಶೋಭೆ ಬರುತ್ತೆ.
ಕರೆಕ್ಟ್ ಸರ್.
ಅದಕ್ಕೆ ಅವ್ರು ಮ್ಯಾರೇಜ್ ಆದ್ಮೇಲೆ ತಮ್ಮ ಒಂದು ಆ, ಮಗುವಿನ ಹಂಬಲಕ್ಕಾಗಿ ಮಕ್ಕಳಾಗ್ತಾ ಇಲ್ಲ ಅಂತೇಳಿ ಇವತ್ತ ಆ, ದೇವಸ್ಥಾನಗಳ ಅರ್ಧ ಅರ್ಧ ಇರ್ಬೋದು, ಗೈನಕಾಲಜಿಸ್ಟ್ ಕಡೆ ತೋರಿಸೋದಿರ್ಬೋದು, ಎಲ್ಲ ಆಸ್ಪತ್ರೆಗಳ ಅಲ್ದಾಡ್ರು ಅವ್ರಿಗೆ ಹತ್ತತ್ತು ವರ್ಷದಿಂದ ಮಗು ಆಗ್ತಾ ಇಲ್ಲ.
ಹ್ಮ್ ಹಾ ಸರ್.
ಉದಾಹರಣೆ ಮಂಗಳೂರಲ್ಲಿ ಒಬ್ಬರು ಲಾಸ್ಟ್ ಟೈಮ್ ನಮಗೆ ಆ, ಕರೆ ಮಾಡಿದಾಗ ಅವ್ರಿಗೆ ಹತ್ತು ವರ್ಷದಿಂದ ಮಗು ಆಗಿದ್ದಿಲ್ಲ.
ಹ್ಮ್
ಅವರು I V F, ಕೃತಕ ಗರ್ಭಧಾರಣೆ, ಆಮೇಲೆ ಎಲ್ಲಾ ರೀತಿಯಾದಂತಹ ವ್ರತಗಳು ಮಾಡಿದ್ರು, ಆಸ್ಪತ್ರೆಗಳು, ಆಮೇಲೆ ಚಿಕಿತ್ಸಾ ಪದ್ಧತಿಗಳು, ಆಯುರ್ವೇದ, ಗೌಂಟಿ ಔಷಧ ಪ್ರತಿಯೊಂದೂ ಅವ್ರು ಪ್ರಯೋಗ ಮಾಡಿದಾಗ ಅವ್ರಿಗೆ ಆಗಿದ್ದಿಲ್ಲ.
ಹ್ಮ್
ನಮ್ಮ ಮಿರಾಕಲ್ ಫುಡ್ ಸಂಸ್ಥೆಯಿಂದ ಅವರಿಗೆ ಕೆಲವೊಂದು ಫುಡ್ ಥೆರಪಿ ಹಾಗೂ ಗ್ರೀನ್ ಜ್ಯೂಸ್ ಅಳವಡಿಸಿ ಕೊಟ್ಟ ಮೇಲೆ ಅವರಿಗೆ ಆರು ತಿಂಗಳಾದ್ಮೇಲೆ ಅವರೇ ಕರೆ ಮಾಡಿ ಕನ್ಸೀವ್ ಆಗಿದೆ ಅಂತ ಹೇಳಿದ್ರು. ಇಂಥ ಅದ್ಭುತ ಅದ್ಭುತಗಳ ಅನುಭವ ಆಗ್ತಾ ಇರ್ತವೆ.
ಓಕೆ
ಆ, ಇದು ಪ್ರಕೃತಿ ವಿಸ್ಮಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ನೀವು ಹೇಳಿದ್ರಿ ಗೌಟಿ ಔಷಧ ಅಂತ ಹೇಳಿ. ಸೊ ಮತ್ತೆ ಈಗ ನೀವು ಕೊಡುವಂತದ್ದು ಯಾವ್ದು ಸರ್, ಯಾವ್ದ್ರೊಳಗೆ ಬರ್ತೈತಿ?
ನಮ್ದು ಪ್ರಾಕೃತಿಕ ಆಹಾರ, ಆಮೇಲೆ ಈಗ ಆಹಾರವೇ ಔಷಧ, ಆಹಾರವೇ ಔಷಧ.
ಓಕೆ, ನಿಮ್ದು ಆಹಾರದ ಮೇಲೆ ಡಿಪೆಂಡ್ ಇರ್ತದೆ.
ಇನ್ನೊಂದು ವರ್ಡ್ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಆಹಾರವೇ ಔಷಧ, ಆರೋಗ್ಯವೇ ಆಹಾರ ಹೊಂತೈತೆ ಹೊರತಾಗಿ ಆಹಾರವೇ ಔಷಧ ಹೊಂದುದಿಲ್ಲ.
ಓಕೆ.
ಅರ್ಥ ಮಾಡ್ಕೊರ್, ವರ್ಡ್ ಇನ್ನೊಮ್ಮೆ ಹೇಳ್ತಾನೆ, ಆರೋಗ್ಯವೇ ಆಹಾರ, ಆ ಆ ಬಂದಿದೆ, ಆಹಾರ ಆರೋಗ್ಯ, ಆರೋಗ್ಯ ಔಷಧಿ, ಆ ಆ ಔಷಧಿ ಹೊಂದುದಿಲ್ಲ.
ಹ್ಮ್. ಆಹಾರವೇ ಓಕೆ, ಆಹಾರವೇ ಆರೋಗ್ಯ.
ಅದಕ್ಕೆ ಪ್ರತಿಯೊಂದು ಇರೋದು ಆ ಆಹಾರದಲ್ಲಿದೆ.
ಹ್ಮ್.
ನಾವು ಕೇವಲ ಆಹಾರ ಬದಲಾವಣೆ ಮಾಡಿ ಇವತ್ತು ಹೇಳ್ತಾ ಇದ್ದೇನೆ.
ಹ್ಮ್.
ಬಂಜೆತನದಲ್ಲಿ ಹಲವಾರು ವರ್ಷಗಳಿಂದ ಏನ ತಮ್ಮ ತಾಯ್ತನ ಆಗ್ತಾ ಇರೋದಿಲ್ಲ, ಎಷ್ಟು ಹರಕೆಗಳು ಮಾಡಿರ್ತಾರೆ, ಎಲ್ಲ ಆಸ್ಪತ್ರೆಗಳು ಮುಗಿದಿರ್ತವೆ, ಅವರಿಗೆ ಒಂದು ಆಶಾ ಕಿರಣನೇ ಇರೋದಿಲ್ಲ.
ಹ್ಮ್. ಹ್ಮ್.
ಇನ್ನು ಲೈಫ್ ಲಾಂಗ್ ನನ್ನ ಜೀವನ ಪರ್ಯಂತ ಬಂಜೆಯಾಗಿ ಇರ್ಬೇಕಂತ ಅನ್ಕೊಂಡಿದ್ದವರು ಇವತ್ತು ಸಂತೋಷವಾಗಿ ಗರ್ಭ ಧರಿಸ್ತಾ ಇದ್ದಾರೆ.
ಹ್ಮ್.
ಕರೆ ಮಾಡಿ ತಮ್ಮ ಆನಂದ ಬಾಷ್ಪವನ್ನು ಹಾರಿಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ.
ಓಕೆ, ಅಂದ್ರೆ ಈಗ ಯಾರು ಬಂಜೆ ಇದಾರ, ಸೊ ಯಾರಿಗೂ ಏನು ಮಗು ಆಗಿರುದಿಲ್ಲ, ಅವ್ರು ನಿಮ್ಮ ಹತ್ರ ಬಂದ್ರೆ ನೀವು ಅವ್ರಿಗೆ ಸೊಲ್ಯೂಷನ್ ಕೊಡ್ತೀರಿ?
ಆಹಾರ ಚಿಕಿತ್ಸೆ, ಆಹಾರ ಪದ್ಧತಿ, ಆಹಾರದ ಪ್ರಕೃತಿ ನೈಸರ್ಗಿಕವಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ತಾವು ಆಹಾರಗಳನ್ನು, ಗ್ರೀನ್ ಜ್ಯೂಸ್ಗಳನ್ನು, ಯಾವ ಗಿಡದ ಎಲೆಗಳ ನೀವು ಗ್ರೀನ್ ಜ್ಯೂಸ್ ಪ್ರಯೋಗ ಮಾಡ್ಬೋದು, ಯಾವ ರೀತಿಯಾಗಿ ನೀವು ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಆಹಾರ ಕ್ರಮವನ್ನು ಅಳವಡಿಸಿಕೊಂಡು ಕೇವಲ ಆಹಾರದಿಂದಲೇ ನೀವು ನಿಮ್ಮ ಕನಸು ಏನು ತಾಯಿತನದ ಕನಸನ್ನು ಇವತ್ತು ನೂರಾರು ಜನ ಮಾಡ್ಕೋತಾ ಇದ್ದಾರೆ, ಹಲವಾರು ಜನ ಮಾಡ್ಕೋತಾ ಇದ್ದಾರೆ.
ಹ್ಮ್. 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 ಹ್ಮ್.
ಇದರ ಪ್ರಯೋಗ ಅವರು ಪಡ್ಕೊಳ್ಬಹುದು, ಇದರ ಸದುಪಯೋಗನು ಅವರು ಅನುಭವಿಸ್ಬೋದು, ಪಡ್ಕೋಬಹುದು.
ಓಕೆ, ಸೊ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ಈಗ ಯಾರಿಗೂ ಮಕ್ಕಳಾಗಿರುದಿಲ್ಲ, ಬಂಜೆ ಇರ್ತಾರ, ಅವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೇನೆ ಅಂತಂದ್ರೆ, ಒಂದು ಆ ಜವಾಬ್ದಾರಿಯುತವಾಗಿ, ಒಂದು ಆತ್ಮವಿಶ್ವಾಸದೊಂದಿಗೆ, ಒಂದು ಕಾನ್ಫಿಡೆನ್ಸ್ ಒಂದಿಗೆ ನಾನು ಇವತ್ತು ಹೇಳಕ್ ಇಷ್ಟಪಡ್ತೇನೆ ಅವ್ರಿಗೆ.
ಹ್ಮ್.
ಅವರು ಎಲ್ಲಿ ಔಷಧ ಇದೆ, ಮಕ್ಕಳಾಗಲಿಲ್ಲದವ್ರಿಗೆ ಎಲ್ಲಿ ಔಷಧ ಸರಿಯಾಗಿ ಕೊಡ್ತಾರೆ, ನಮಗ್ ಮಕ್ಕಳಾದ್ರೆ ಸಾಕು ಅಂತ ಹಂಬಲಿಸ್ತಿರುವಂತಹ ತಾಯಂದಿರಿಗೆ, ಆಮೇಲೆ ಅವರ ಒಂದು ಮನೆಯವರಿಗೆ ಏನ್ ಔಷಧಿ ಬೇಕಾಗಿಂತ ಅವಶ್ಯಕತೆ ಇಲ್ಲ.
ಹ್ಮ್.
ಅವರ ಜೀವನ ಶೈಲಿ ಬದಲಾವಣೆ ಮಾಡ್ಬೇಕು. ಯಾಕಂದ್ರೆ ಇವತ್ತು ಬಂಜೆತನಕ್ಕೆ, infertilityಗೆ ಕಾರಣ ಆ ಸ್ಪರ್ಮ್ ಕ್ವಾಂಟಿಟಿ ಅಂತ ಹೇಳ್ತೇವೆ ನಾವು.
ಓಕೆ.
ಗಂಡು ಮಕ್ಕಳಲ್ಲಿ ಸ್ಪರ್ಮ್ ಕ್ವಾಂಟಿಟಿ ವಿತ್ ಕ್ವಾಲಿಟಿ ಇರ್ಬೇಕು, ಕ್ವಾಂಟಿಟಿ ಇರ್ಬೇಕು. ಅದು ಯಾವ ರೀತಿ ಇರುತ್ತಂದ್ರೆ, ಗಂಡಸರಲ್ಲಿ ಸ್ಪರ್ಮ್ ಯಾವ ರೀತಿ ಇರ್ಬೇಕಂತಂದ್ರೆ, ವಿತ್ ಇದನ್ನ ನಾನು ನಿಮಗೆ ಐಡಿಯಾ ಸಂಬಂಧ ಹೇಳ್ತಾ ಇದ್ದೇನೆ. ಯಾವುದೇ ಸ್ಪರ್ಮ್ ಇದ್ರೆ ಸ್ಪೀಡ್ ಇರ್ಬೇಕು, ಸ್ಪರ್ಮ್ ಮೊಟಿಲಿಟಿ ಅಂತೇವೆ ನಾವು ಅದು.
ಓಕೆ. ಹ್ಮ್.
ಈಗ ಹಾವಿನ ಮರಿ ನೋಡಿದಿರ್ತಾವ, ಹಾವಿನ ಮರಿ ಎಷ್ಟು ಸ್ಪೀಡ್ ಆಗುತ್ತೆ, ಜಿರಳೆ ನೋಡಿದ್ರಿ, ಜಿರಳೆ ಅದು ಎಷ್ಟು ಸ್ಪೀಡ್ ಆಗುತ್ತೆ, ಹಂಗಾದ್ರೆ ಸ್ಪೀಡ್ ಇರ್ಬೇಕು.
ಹ್ಮ್. ಹ್ಮ್. ಓಕೆ.
ಈಗ ಏನಾಗಿದೆ, ಲೈಫ್ ಸ್ಟೈಲ್ ಅವರು ತಿನ್ನುವಂತಹ ಆಹಾರ ಇರ್ಬೋದು, ಬೇಯಿಸಿದ ಆಹಾರ ಇರ್ಬೋದು, ಕೆಮಿಕಲ್ ಯುಕ್ತ ಆಹಾರ ಇರ್ಬೋದು, ಆಲ್ಕೋಹಾಲ್, ಡ್ರಿಂಕ್ಸ್, ಬ್ಯಾಡ್ ಹ್ಯಾಬಿಟ್ ಇಂದ ಅವು ಸ್ಪರ್ಮ್ ಏನಿದೆಯಲ್ಲ, ಆ ಇದರ ಮಣ್ಣಲ್ಲಿ ನೀವು ಮಳೆ ಹುಳ ಅಂತೀವಿ ನಾವು ಹಳ್ಳಿಯಲ್ಲಿ, ಮಣ್ಣೊಳಗೆ ಒಂದು ಹುಳು ಬರುತ್ತೆ, ಎರೆಹುಳು, ಆ ಮಳೆ ಹುಳ ಅಂತೇಳಿ, ಅದು ಎಷ್ಟು ಸ್ಲೋ ಆಗಿ ನಡೆಯುತ್ತೆ, ಆ ರೀತಿಯಾಗಿ ಸ್ಲೋ ಆಗಿಬಿಟ್ಟಿದೆ.
ಹ್ಮ್. ಎರೆಹುಳು. ಹ್ಮ್. ಹ್ಮ್.
ಆಮೇಲೆ ಅದಕ್ಕೆ ಹೆಡ್ ಇದೆಯಲ್ಲ, ಪಾಯಿಂಟ್ ಯಾವ ತರ ಮುಂದೆ ಸ್ಪೀಡ್ ಇರ್ಬೇಕು. ಯಾಕಂದ್ರೆ ಸ್ಕ್ಯಾನ್ ಮಾಡ್ತಾರಲ್ಲ ಇದರಲ್ಲಿ ಲ್ಯಾಬ್ ಅಲ್ಲಿ, ಆ ಬಯೋಸ್ಕೋಪಿಯಲ್ಲಿ ನೋಡಿದಾಗ ಅದ್ರ ಮುಂದೆ ಪಾಯಿಂಟ್ ಹೆಡ್ ಚೂಪ್ ಇರ್ಬೇಕು.
ಹ್ಮ್.
ಆ ಚೂಪಿದ್ದು ಸ್ಪೀಡಿನಲ್ಲಿ ಹಾವಿನ ತರ ವೇಗವಿತ್ತಂದ್ರೆ ಹೆಣ್ಣು ಮಕ್ಕಳಲ್ಲಿ ಏನು ಒಳ್ಳೆಯ ಕ್ವಾಂಟಿಟಿ ಎಗ್ ಅಂತೀವಿ ನಾವು.
ಹ್ಮ್. ಹ್ಮ್.
ಪ್ರತಿ ತಿಂಗಳ ಅವ್ರಿಗೆ ಏನೆಲ್ಲ ಇದರಲ್ಲಿ ಪೀರಿಯಡ್ಸ್ ಅಲ್ಲಿ ಒಂದ್ ಎಗ್ ಬಿಡುಗಡೆ ಆಕೈತಿ, ಅದು ಕ್ವಾಲಿಟಿ ಒಳ್ಳೆಯ ಫಲವತ್ತತೆಯಿಂದ ಕೂಡಿದಂತಹ ಎಗ್ ಇರ್ಬೇಕು. ಎರಡರ ಸಮ್ಮಿಲನವಾದಾಗ ಗರ್ಭ ಧರಿಸ್ಲಿಕ್ಕೆ ಸಾಧ್ಯ ಆಕೈತಿ. ಇವು ಸ್ಪೀಡ್ ಆಗಿ ಅದರಲ್ಲಿ ಸಮ್ಮಿಲನ ಹೊಂದಿ ಒಂದು ಗರ್ಭಧಾರಣೆ ಆಗ್ಬೇಕು.
ಇವತ್ತು ಗಂಡ್ ಮಕ್ಕಳಲ್ಲಿ ಮಳೆ ತರ ಅದು ಅದರದ ಸ್ಪೀಡ್ ಬಹಳ ಕಡಿಮೆ ಆಗಿ ಸ್ಲೋ ಆಗಿದೆ. ಆಮೇಲೆ ಕ್ವಾಂಟಿಟಿ ಕಡಿಮೆ ಇದೆ, ಕ್ವಾಲಿಟಿ ಕಡಿಮೆ ಇದೆ, ಟೋಟಲ್ ಸ್ಪರ್ಮ್ ಜೀರೋ ಆಗ್ತಾ ಇದೆ.
ಹ್ಮ್.
ಯಾಕಂದ್ರೆ ಹಲವಾರು ವೀರ್ಯಾಣುಗಳು ಸೇರಿ ಅಂಡಾಣುಗಳಲ್ಲಿ ಸೇರಿದಾಗ ಮಾತ್ರ ಗರ್ಭಧಾರಣೆ ಆಗ್ತದೆ. ಇದರಲ್ಲಿ ಹುಡುಗರದು ಗಂಡು ಮಕ್ಕಳದು ಇಷ್ಟೊಂದು ಸಮಸ್ಯೆಗಳಿದಾವೆ. ಇವ್ರು ಹೆಣ್ಣು ಮಕ್ಕಳಲ್ಲಿ ವಿಚಾರ ಮಾಡಿದ್ರೆ ಇವರು ಸೇವಿಸ್ತಕ್ಕಂತ ಇಂದು ಫಾಸ್ಟ್ ಫುಡ್ ಇರ್ಬೋದು, ಜಂಕ್ ಫುಡ್ ಇರ್ಬೋದು, ಆ, ಪಾನಿಪುರಿ, Pizza, burger, ಕೇವಲ ಇವನ ಬಾಯ ರುಚಿಗೆ ಸೇವಿಸಿ ತಮ್ಮ ಒಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಲ್ಲದೆ ತಮ್ಮ ಮುಂದಿನ ವೈವಾಹಿಕ ಜೀವನದಲ್ಲಿ ಇವರು ಆ, ದಾಂಪತ್ಯದಲ್ಲಿ ಆ, ತಮ್ಮ ತಾಯ್ತನಕ್ಕಾಗಿ ಹಂಬಲವನ್ನು ಪಡ್ತಾ ಇದ್ದಾರೆ.
Pizza, burger. ಹ್ಮ್.
ಅದಕ್ಕೆ ಇವರು ಎಲ್ಲಾ ಸಮಸ್ಯೆಗಳಿಗೂ ಕೇವಲ ಆಹಾರ ಪದ್ಧತಿಯಿಂದ ಇವತ್ತೊಂದು ಅ- ಆ- ಅಸಾಧ್ಯವಾದಂತಹ ರೋಗಗಳಿಗೂ ಇವತ್ತು ಪರಿಣಾಮ ಸಿಗ್ತಾ ಇದೆ. ತಾಯಂದಿರಲ್ಲಿ ಹತ್ತತ್ತು ವರ್ಷ ಮಕ್ಕಳಾಗದೇ ಇರೋ ತಾಯಂದಿರಿಗೆ ಮಗವ ಮಗುವಾಗ್ತಾ ಇದ್ದಾವೆ. ತುಂಬಾ ಸಂತೋಷದ ವಿಷಯ. ಕೇವಲ ಅವರು ಆಹಾರ ಬದಲಾವಣೆ ಮಾಡ್ತೇವೆ, ಆಹಾರ ಬದಲಾವಣೆ ಮಾಡಿ ಅವರಿಗೆ ಇಂದು ತಾಯ್ತನದ ಖುಷಿಯನ್ನು ಸಿಗ್ತಾ ಇದೆ ಪ್ರಕೃತಿ ಮಾತೆ ಆಶೀರ್ವಾದದಿಂದ. ಅಷ್ಟು ಮಾಡಿದ್ರೆ ಸಾಕಂತ ಹೇಳಕ್ ಇಷ್ಟ. ಯಾವ ರೀತಿ ಇರುತ್ತಂದ್ರೆ, ಆ ಅವ್ರ ಇಬ್ರು ಕಪಲ್ಸ್ ಅನ್ನು ಕರೆಸ್ತೇವಿ. ಕರೆಸಿ ಅವ್ರ ಆಹಾರದಲ್ಲೂ ಚೇಂಜಸ್ ಮಾಡಿ ಇವರ ಆಹಾರದಲ್ಲೂ ಚೇಂಜಸ್ ಮಾಡಿ ಡಯಟ್ ಅನ್ನು ಕೊಡ್ತೇವಿ. ಅವ್ರದ್ದು ಸ್ಪರ್ಮ್ ಕ್ವಾಲಿಟಿ ಏನಿದೆಯಲ್ಲ ಇದು ಇನ್ಕ್ರೀಸ್ ಆಗುತ್ತೆ. ಸ್ಪರ್ಮ್ ಜೀರೋ ಇದ್ದ ಸದ್ಯಕ್ಕೆ ಇವತ್ತು ಸ್ಪರ್ಮ್ ಅವ್ರದ್ದು ಇನ್ಕ್ರೀಸ್ ಆಗಿ ಮಲ್ಟಿಪಲ್ ಆಗಿ ಆ, ನೂರಾರು ಒಳ್ಳೆಯ ಆ, ರೀತಿಯ ಸ್ಪರ್ಮ್ಗಳು ಅವ್ರದ್ದು ಇನ್ಕ್ರೀಸ್ ಆಗಿ ಅವ್ರದ್ದು ಒಳ್ಳೆಯ ಫಲವತ್ತತೆ ಬರುತ್ತೆ. ಹೊಳ್ಳಿ ಇವ್ರದ್ದು ಎಗ್ನು ಒಳ್ಳೆಯ ಫಲವತ್ತತೆಯಿಂದ ಎಗ್ ಚಲೋ ಎಗ್ ಬರ್ಬೇಕು ಕ್ವಾಲಿಟಿದು. ಅಂಡಾಣು ಗರ್ಭಾಣು ಇದು ಆ ಗರ್ಭಾಶಯದ ಅಂಡಾಣು ಒಳ್ಳೆಯ ರೀತಿಯ ಬರುತ್ತೆ. ಇವರ ಒಂದು ಆ, ವೀರ್ಯಾಣು ಒಳ್ಳೆ ರೀತಿಯಾಗಿ ಎರಡು ಒಂದು ಸಮಯದಿಂದ ಗರ್ಭಧಾರಣೆ ಆಗಲು ತುಂಬಾ ಅನುಕೂಲವಾಗ್ತಾ ಇದೆ. ಕೇವಲ ಆಹಾರ ಪದ್ಧತಿ ಬದಲಾವಣೆ ಮಾಡ್ಕೊಂಡು ಅವರು ಇವತ್ತ ಒಳ್ಳೆಯ ಅದ್ಭುತ ಪರಿಣಾಮ ಪಡಿಬಹುದು.
ಸೊ ನಿಮ್ ಪ್ರಕಾರ ಆಹಾರ ಬದಲಾವಣೆ ಮಾಡಿದ್ರೆ ಅವ್ರು ಪ್ರೆಗ್ನೆಂಟ್ ಆಗ್ತಾರ.
ಪ್ರೆಗ್ನೆಂಟ್ ಆಗಬಾರ್ದು, ಬಂಜೆತನ ಅಂತ ನಿರ್ಮೂಲನೆ ಆಗ್ತಿ. P C O D, P C O S, ಇವತ್ತು ಹೆಣ್ಣು ಮಕ್ಕಳಲ್ಲಿ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಪೀರಿಯಡ್ಸ್ ಲೇಟ್ ಆಗ್ತಾ ಇದಾವೆ, ಬೇಗನೆ ಬರ್ತಾ ಇದಾವೆ. ಆಮೇಲೆ ಅವ್ರಿಗೆ ಗಂಡು ಮಕ್ಕಳ ತರ ಅವ್ರಿಗೆ ಹೇರ್ಸ್ ಬರ್ತಾ ಇದಾವೆ. ಎಲ್ಲ ಸಮಸ್ಯೆಗಳನ್ನು ಅವ್ರ ಆಹಾರದ ಒಂದು ತಪ್ಪು ಆಹಾರ ಪದ್ಧತಿಯಿಂದ ಬರ್ತಾ ಇದಾವೆ. ಅದನ್ನ ಸರಿಯಾದ ಆಹಾರ ಕ್ರಮದಿಂದ ನಾವು ಪ್ರತಿಯೊಂದನ್ನು ನಿರ್ಮೂಲನೆ ಮಾಡಿ ಒಳ್ಳೆ ಪರಿಹಾರ, ಅದಕ್ಕೆ ಅದ್ಭುತ ಲಾಭ ಪಡಿಬಹುದು.
ಸೊ ನಿಮ್ ಪ್ರಕಾರ ಈಗ ದೊಡ್ಡ ದೊಡ್ಡ ಹಾಸ್ಪಿಟಲ್ ಅದು ಹೋಗೋದೇನ ಜರೂರತ್ತಿಲ್ಲ.
ಅಲ್ಲ, ಅವ್ರು ಹೋಗೇ ಬಿಟ್ಟಿರ್ತಾರೆ ಆಲ್ರೆಡಿ. ನಮ್ ಕಡೆ ಬರೋರು ಎಲ್ಲಾ ಹಾಸ್ಪಿಟಲ್ ಹೋಗೋ ಅವಶ್ಯಕತೆ ಅಂತಿಲ್ಲ. ಒಂದೇ ರೌಂಡ್ ಅವ್ರ ಹಾಸ್ಪಿಟ್ಲು, ಆಮೇಲೆ ಅವ್ರು ಎಲ್ಲೆಲ್ಲಿ ಏನು ಹರಕೆಗಳಿರ್ತಾವೆ, ಆಮೇಲೆ ಯಾವ್ಯಾವ ಮಕ್ಕಳ
ಹ್ಮ್. ಬಹಳಷ್ಟು ಜನ ಹರಕೆಗಳನ್ನು ಹೊತ್ಕೊಂಡಿರ್ತಾರ ನಮ್ಗೆ.
ಹರಕೆಗಳನ್ನ ಹೊತ್ತಿರ್ತಾರೆ, ಎಂತೆಂತ ಸಾಧನೆ ಮಾಡ್ತಾರೆ. ಇದ್ರಲ್ಲಿ ನಮ್ಮಲ್ಲಿ ಬಂದ್ರೆ ಒಂದೇ ಸಣ್ಣ ಚಿಕ್ಕ ಸಾಧನೆ ಮಾಡಕ್ ಹೇಳ್ತೇವೆ ನಾವು.
ಕರೆಕ್ಟ್.
ಯಾಕಂದ್ರೆ ಆ ಉಪವಾಸ ಮಾಡ್ತಾರೆ ಮ- ಮಗುವಿಗೋಸ್ಕರ, ಆ, ವ್ರತಗಳನ್ನು ಮಾಡ್ತಾರೆ.
ಹ್ಮ್.
ಇದರಲ್ಲಿ ಬರೀ ಕೇವಲ ಒಂದ್ ಮೂರರಿಂದ ಆರು ತಿಂಗಳು ಅವ್ರು ಕರೆಕ್ಟ್ ಆಹಾರ ಕಾಲನೆ ಪಾಲನೆ ಮಾಡ್ಬಿಟ್ರೆ ಅವರ ಏನಾಗಿದೆ ಖುಷಿಗೆ ಅಪಾರವೇ ಇಲ್ಲ.
ಹ್ಮ್.
ಅಷ್ಟೊಂದು ಅದ್ಭುತವಾದ ಪರಿಣಾಮ ಇರುತ್ತೆ.
ಹ್ಮ್.
ಅವ್ರಿಗೆ ಗರ್ಭಧಾರಣೆ ಧರಿಸಿ ಅವ್ರಿಗೆ ತಾಯ್ತನದ ಅನುಭವ ಆಕೈತಿ. ಇದು ಪ್ರಕೃತಿ ಆಶೀರ್ವಾದ ಇಷ್ಟೇ. ಯಾಕಂದ್ರೆ ಔಷಧವೇ ಆಹಾರ, ಆಹಾರವೇ ಔಷಧ. ಅದನ್ನ ಮೊದ್ಲು ಜನ ತಿಳ್ಕೊಬೇಕು.
ಓಕೆ ಸರ್, ಈಗ ಬಹಳಷ್ಟು ಜನ ಬೆಂಗಳೂರು ಒಳಗದು ನೋಡಿರ್ಬೋದು ನೀವು, ಬೆಂಗಳೂರು, ಮುಂಬೈ, ದೊಡ್ಡ ದೊಡ್ಡ ಸಿಟಿ ಒಳಗ ಜಾಬ್ ಮಾಡ್ತಿರ್ತಾರ. ಅವ್ರ ಅಲ್ಲಿ ವರ್ಕ್ ಪ್ರೆಷರ್ ಏನ್ ಮಾಡ್ತಾರ, ಬಹಳಷ್ಟು ಜನ ಹುಡುಗಿಯರು ಸ್ಮೋಕ್ ಮಾಡ್ತಾರ. ಸೊ ಇದು ಅವ್ರಿಗೆ ಅವ್ರ ಹೆಲ್ತ್ ಮೇಲೆ ಆಯ್ತು, ಆಮೇಲೆ ಇದು ಪ್ರೆಗ್ನೆನ್ಸಿ ಮೇಲೆ ಆಯ್ತು, ಎಷ್ಟರ ಮಟ್ಟಿಗೆ ಪರಿಣಾಮ ಬೀಳ್ತೈತಿ?
ಅದೇ ನಾನು ಹೇಳಕ್ ಇಷ್ಟಪಡ್ತೇನೆ, ಹೆಲ್ತ್ ಅನ್ನೋದು ಯಾರಿಗೂ ಇವತ್ತು ಗೊತ್ತಿಲ್ಲ.
ಹ್ಮ್.
ಅವರು ಸಣ್ಣ ವಯಸ್ಸಿನಲ್ಲಿ ಅವ್ರ ಹಾರ್ಮೋನ್ ಚೇಂಜಸ್ ಆಗಿ ಅವರ ಮನಸ್ಸಿನಲ್ಲಿ ಬಂದಂತಹ ಹುಡುಗಾಟಿಕೆ ಒಳಗ ಬುದ್ಧಿ ಇಲ್ಲದೆ ಪ್ರತಿಯೊಂದು ಹ್ಯಾಬಿಟ್ ಮಾಡ್ತಾರೆ. ಡ್ರಗ್ಸ್ ತಗೋತಾ ಇದಾರೆ ಹೆಣ್ಣು ಮಕ್ಕಳು, ಆಲ್ಕೋಹಾಲ್ ಸೇವಿಸ್ತಾ ಇದ್ದಾರೆ, ಆಮೇಲೆ ಸ್ಮೋಕು ಮಾಡ್ತಾ ಇದ್ದಾರೆ.
ಹ್ಮ್ ಇದು ಸ್ಮೋಕ್ ಅನ್ನೋದು ಕಾಮನ್ ಆಗುತ್ತೆ.
ಎನ್ನತ ನಮ್ಮ ಭಾರತೀಯ ನಾರಿಯರಂದ್ರೆ ಹೆಂಗಿರ್ಬೇಕು, ಅವರ ಒಂದು ಸೀರೆ ಉಟ್ಕೊಂಡು ದೇವರ ಭಕ್ತಿ, ಆಮೇಲೆ ಎದುಲೆ ರಂಗೋಲಿ ಹಾಕೋದು, ಒಳ್ಳೆ ಸಂಸ್ಕೃತಿ ಇರ್ಬೇಕು.
ಹ್ಮ್
ಎಲ್ಲ ಸಂಸ್ಕೃತಿ ಮರೆತು ಅವರು ಮಾಡಿದ ಏನ ಇದು ಪಾಪ ಇರುತ್ತಲ್ಲ, ಚಿಕ್ಕ ವಯಸ್ಸಿನಲ್ಲಿ ಕಾಲೇಜ್ ಏಜ್ ನಲ್ಲಿ ಮಾಡಿದಂತಹ ಏನು ಕೆಟ್ಟತನಗಳು, ಅವ್ರು ಆಲ್ಕೋಹಾಲ್ ಮಾಡಿದ್ದು, ಆಮೇಲೆ ಸಿಗರೇಟ್ ಸೇದಿದ್ದು, ಡ್ರಗ್ಸ್ ತಗೊಂಡಿದ್ದು, ಅವರ ಮುಂದಿನ ವೈವಾಹಿಕ ಜೀವನದಲ್ಲಿ ಮುಂದಿನ ಲೈಫ್ ನಲ್ಲಿ ಅವರಿಗೆ ಪನಿಷ್ಮೆಂಟ್.
ಪರಿಣಾಮ.
ಯಾಕ ಪ್ರಕೃತಿ ಒಳಗ ನಾವು ಪ್ರಕೃತಿ ಕಾನೂನನ್ನು ಪಾಲನೆ ಮಾಡದಿದ್ರೆ, ಈಗ ಹೆಂಗ್ ನಾವು ರೋಡ್ ನಲ್ಲಿ ಹೋಗೋ ಮುಂದೆ ನಮ್ದು ವೆಹಿಕಲ್ ನಾವು ರೂಲ್ಸ್ ಫಾಲೋ ಮಾಡಿದ್ರೆ ಫೈನ್ ಹಾಕ್ತಾರಲ್ಲ, ಹಂಗ್ ಪ್ರಕೃತಿ ನಾವು ರೂಲ್ಸ್ ಫಾಲೋ ಮಾಡ್ಲಿಲ್ಲ ಅಂದ್ರೆ ಪ್ರಕೃತಿನ ಫೈನ್ ಕೊಡುತ್ತೆ. ಅದ್ರದೇ ಅವ್ರು ಆಮೇಲೆ ವೈವಾಹಿಕ ಜೀವನದಲ್ಲಿ ಅನುಭವಿಸ್ತಾರ, ನಂಗ್ ಮಕ್ಕಳಾಗಿಲ್ಲ, ನನ್ನ ಸಮಸ್ಯೆ ಆತು ಅಂತೇಳಿ. ಅದಕ್ಕೆ ಮೊದ್ಲ ತಿಳ್ಕೊರಿ ಹುಡುಗಿಯರು ಎಲ್ಲರಿಗೂ, ಹುಡುಗರಿಗೆ ಆತು ಹುಡುಗಿಯರಿಗೆ ಆತು ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಯಾಕಂದ್ರೆ ನೀವು ಏನಂತಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಕಾಲೇಜ್ ಹುಡುಗರು ನೀವೆಲ್ಲರೂ.
ಹ್ಮ್.
ಈಗ ಹುಡುಗರ್ದು ಏನಾಗ್ಬಿಟ್ಟೈತೆ ಹೇಳ್ರಿ, ಲವ್ ಮಾಡಿ ಆ ಹುಡುಗಿನ ಪಡ್ಕೊಂಡು ಸ್- ಆ, ನಾವು ಲೈಫ್ ನಲ್ಲಿ ಸೆಟ್ಲ್ ಆಗೋದು.